ಹಣ್ಣು ಕೊಡೋರು ಭಾಳ ಜನ ಇರ್ತಾರೆ. ಸಣ್ಣವರಿದ್ದಾಗ ಹಣ್ಣು ಕೊಡೋರು ಭಾಳ ಜನ ಇರ್ತಾರೆ. ವಯಸ್ಸಿಗೆ ಬಂದ್ಮೇಲೆ ಏನು ಹೆಣ್ಣು ಕೊಡೋರು ಭಾಳ ಜನ ಇರ್ತಾರೆ. ಈಗ ಪಾಪ ನಿಮಗೆಲ್ಲ ಮುಂದೆ ನೌಕರಿ ತೊಗೊಂಡ್ರೆ ಹೆಣ್ಣು ಸಿಗ್ತಾವ. ರೈ ಯಾಕಂದ್ರೆ ಇವತ್ತಿನ ರೈತರ ಪರಿಸ್ಥಿತಿ ಎಲ್ಲಿಗೆ ಬಂದದ ಅಂತಂದ್ರೆ, ಯಾರೇ ಹೆಣ್ಣು ಕೊಡಬೇಕಾದ್ರೆ ಏನು ವಿಚಾರ ಮಾಡ್ತಾರಂದ್ರೆ ದೊಡ್ಡ ನೌಕರಿ ತಗೋಬೇಕು, ಬಿಸ್ನೆಸ್ ಮ್ಯಾನ್ ಇರ್ಬೇಕು ಅಂದ್ರೆ ನೌಕರಿ ಕೊಡ್ತಾರೆ. ರೈತರ ಮಕ್ಕಳಿದ್ರೆ ಯಾರು ಕೂಡ ಹೆಣ್ಣು ಕೊಡಾಕತ್ತಿಲ್ಲ. ಒಂದು ತಲೆ ಒಳಗೆ ಇಟ್ಕೋರಿ ನೀವೆಲ್ಲರೂ ಕೂಡ. ಈ ಆಧುನಿಕ ಜಗತ್ತಿನೊಳಗೆ ಈ ಸದ್ಯದೊಳಗೆ ಫೋರ್ ಜಿ ನಡ್ದದ, ಈಗ ಫೋರ್ ಜಿ ನಡ್ದದ, ಈಗ ಫೈವ್ ಜಿನೂ ನಡ್ದದ. ಈಗ ಮುಂದೆ ಬಿಟ್ರೆ ಸಿಕ್ಸ್ ಜಿನೂ ನಡೀತದ, ಸೆವೆನ್ ಜಿನೂ ನಡೀತದ, ಅದ್ರ ಮುಂದೆ ಬಿಟ್ರೆ ಟೆನ್ ಜಿನೂ ಕೊಡೋರು ಭಾಳ ಜನ ಅದಾರ ಈ ಜಗತ್ತಿನೊಳಗೆ. ಆದ್ರೆ ಒಂದು ಸತ್ಯ ನೆನಪಿಟ್ಕೋರಿ, ಸಿಕ್ಸ್ ಜಿ ಕೊಡೋರು ಅದಾರ, ಟೆನ್ ಜಿ ಕೊಡೋರು ಅದಾರ, ಆದ್ರೆ ನಮ್ಮ ಹೊಟ್ಟೆಗೆ ಗಂಜಿ ಕೊಡೋರು ಯಾರತ್ತಂದ್ರೆ ಅದು ಒಬ್ಬ ರೈತ ಮಾತ್ರ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು. ನಮಗೆ ಯಾವಾಗ ಬೇಸರ ಆಗ್ಬೇಕಂತಂದ್ರೆ ನಾವು ಏನಾದರೂ ಒಂದು ಸಾಧನೆ ಮಾಡಿ ನಮ್ಮ ಸಾಧನೆ ಎಲ್ಲ ಟಿ ವಿ ಒಳಗೆ ಪೇಪರ್ದೊಳಗೆ ಯಾವಾಗ ಬರ್ತಾವಲ್ಲ ಅವಾಗ ಜೀವನಕ್ಕೆ ಬೇಸರ ಆಗಬೇಕು ಹೊರ್ತು ಅಲ್ಲಿ ಮಠ ಒಟ್ಟ ಬೇಸರ ಮಾಡ್ಕೋಬಾರ್ದು. ಈಗ ಈ ಭಾರತ ದೇಶಕ್ಕೆ ಎದಕ್ಕೆ ಕಿಮ್ಮತ್ತು ಬಂದದಂತಂದ್ರೆ, ಈ ಭಾರತ ದೇಶಕ್ಕೆ ಜಗದ್ಗುರು ಭಾರತ ದೇಶ ಅಂತ ಎದಕ್ಕೆ ಕರೀತಾರ ಅಂತಂದ್ರೆ, ಇಲ್ಲಿ ದೊಡ್ಡ ಶ್ರೀಮಂತರಾಗಿ ಹೋಗ್ಯಾರಂತ ಜಗದ್ಗುರು ಭಾರತ ದೇಶ ಅಂತ ಕರೆಯೋದಿಲ್ಲ. ಇಲ್ಲಿ ದೊಡ್ಡ ವಿಜ್ಞಾನಿಗಳು, ದೊಡ್ಡ ದೊಡ್ಡವರು ಇಲ್ಲಿ ಜನ್ಮ ತಾಳ್ಯಾರಂತ ಈ ಭಾರತ ದೇಶಕ್ಕೆ ಕಿಮ್ಮತ್ತು ಬಂದಿಲ್ಲ. ಈ ಭಾರತ ದೇಶಕ್ಕೆ ಎದಕ್ಕೆ ಕಿಮ್ಮತ್ತು ಬಂದದಂತಂದ್ರೆ, ಈ ಭಾರತ ದೇಶದ ಆಧ್ಯಾತ್ಮದ ಸತ್ಪುರುಷರು ಯೋಗಿಗಳು ಜನ್ಮ ತಾಳ್ಯಾರಂತ ತಿಳ್ಕೊಂಡು ಈ ಭಾರತ ದೇಶಕ್ಕೆ ಕಿಮ್ಮತ್ತು ಬಂದದ ಅಂತಕ್ಕಂಥದ್ದು ನಾವು ನೀವೆಲ್ಲ ಇದ್ದಾಗ ಮಣ್ಣು ಕೊಡೋರು ಭಾಳ ಜನ ಆಗ್ಯಾರ, ಅದು ಬೇರೆ ಮಾತು. ಈಗ ಒಬ್ಬರು ಬೆಳೆ ಹಾಕತ್ತಾರ ಅಂತಂದ್ರೆ ಯಾವಾಗ ಇವನ ಮಗನ ತಾ ತಳಗೆ ಎಳೆದೇನಂತ ಎಲ್ಲರೂ ಕಾಯ್ತಿರ್ತಾರ. ಇಷ್ಟ ಅರ್ಥ ಮಾಡ್ಕೋರಿ, ನಾವು ಸಣ್ಣವರಿದ್ದಾಗ ಹಣ್ಣು ಕೊಡೋರಿದ್ರ, ವಯಸ್ಸಿಗೆ ಬಂದಮೇಲೆ ಹೆಣ್ಣು ಕೊಡೋರಿದ್ರ, ಸತ್ತ ಮೇಲೆ ಮಣ್ಣು ಕೊಡೋರಿದ್ರ, ನಾವು ಬದುಕಿದ್ದಾಗ ನಮ್ಮ ಬದುಕಿಗೆ ಬಣ್ಣ ಕೊಡೋರು ಯಾರತ್ತಂದ್ರೆ ಒಬ್ಬ ಶಿಕ್ಷಕರು ಗುರುಗಳು ಮಾತ್ರ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು. ಅಂತ ಅಂಥ ಗುರುಗಳ ಗುರುವಂದನಾ ಕಾರ್ಯಕ್ರಮವನ್ನು ನೀವೆಲ್ಲರೂ ಕೂಡ ಮಾಡ್ತಾ ಇದ್ದೀರ ಇವತ್ತಿನ ದಿವಸ. ಒಬ್ಬ ಇಬ್ಬರು ಗೆಳೆಯರಿದ್ದರು, ಚಡ್ಡಿ ದೋಸ್ತ್ ಗೆಳೆಯರವರಿಬ್ಬರು ಕೂಡ. ಗೆಳೆಯರು ನಾವು ಸಣ್ಣವರಿದ್ದಾಗ ಸಾಲಿಗೆ ಹೋಗುವಾಗ ಖಾಲಿ ಕೈಲಿ ಹೋಗಲ್ಲ ನಾವು. ಏನರ ಕಿಸೆದಾಗ ಚಾಕ್ಲೇಟ್ ಇಟ್ಕೊಂಡ, ಶೇಂಗಾ ಇಟ್ಕೊಂಡ, ಏನರ ಒಯ್ತಿರ್ತೇವೆ ಸಾಲಿಗೆ ಹೋಗಾಗ. ಅವರಿಬ್ಬರು ಗೆಳೆಯರು ಸಾಲಿಗೆ ಹೋದ್ರು. ಸಾಲಿಗೆ ಹೋದಾಗ ಒಬ್ಬ ಗೆಳೆಯ ಏನು ಮಾಡಿದ್ನಂತಂದ್ರೆ ತಾ ಶೇಂಗಾ ತಿಂದ ಆ ಸೊಟ್ಟೆ ಏನಿರ್ತದಲ್ಲ ಇನ್ನೊಬ್ಬನ ಗೆಳೆಯನ ಮುಂದೆ ಹೋಗದ. ಒಗದ ಕೇಸಿಂದ ಮಾಸ್ತರ್ ಬಂದ, ಮಾಸ್ತರ್ ಬಂದ ಕೇಸಿಂದ ಅಲ್ಲೋ ಶೇಂಗಾ ತಿಂದು ಇಲ್ಲೇ ಸೊಟ್ಟಿ ಒಗದೆ ಅಂತ ತಿಳ್ಕೊಂಡು ಆ ತಿಂದವನ್ ಬಿಟ್ಟು ತಿನ್ಲಾರೋನ್ಗೆ ನಾಯಿ ಹೊಡ್ದಂಗೆ ಹೊಡ್ದ ಮಾಸ್ತರ್.
ಹೊಡೆದ ಕೇಸಿಂದ ಮನೆಗೆ ಕಳಿಸ್ತಾನೆ, ಹೋಗಿ ನೀ ಮನೆಗೆ ಹೋಗಂತ ಕಳಿಸಿದ. ಅವಾಗ ಅವ ಮನೆಗೆ ಹೋಗಿ ಅವ್ರ ಅಪ್ಪಗೆ ಹೋಗಿ ಹೇಳ್ತಾನೆ, ಅಪ್ಪ ನಾ ಶೇಂಗಾ ತಿಂದಿಲ್ಲ, ಸೊಟ್ಟಿ ನಾ ಒಗದಿಲ್ಲ, ಸುಮ್ ಸುಮ್ಮನೆ ನಮ್ಮ ಸರ್ ನನಗೆ ಹೊಡೆದು ಕಳಿಸ್ಯಾರ ಅಂತ ತಿಳ್ಕೊಂಡು ಆ ಮಗು ಆ ತಂದೆಗೆ ಹೇಳಿದಾಗ ಆಯ್ತು ತಗೋ ಅಂತ ತಿಳ್ಕೊಂಡು ಆ ತಂದೆ ಮಗನನ್ನು ಕರ್ಕೊಂಡು ಬಂದು ಆ ಸಾಲಿ ಮಾಸ್ತರ್ಗೆ ಹೇಳ್ತಾರ, ನೋಡ್ರಿ ನನ್ನ ಮಗ ಶೇಂಗಾ ತಿಂದಿಲ್ಲ, ಸೊಟ್ಟಿ ಒಗ್ದಿಲ್ಲ, ಭಾಳ ಒಳ್ಳೆ ಮಗ ಅದಾನ, ನಾ ಸಂಸ್ಕಾರ ಕೊಟ್ಟು ಬೆಳೆಸಿನಿ, ಅವ್ನಿಗೆ ಸುಮ್ಮ ಯಾಕೆ ಹೊಡೆದಿರಿ, ಅವಂದೇನೂ ತಪ್ಪಿಲ್ಲ, ಮತ್ತೆ ಸಾಲಿಗೆ ಸೇರಿಸ್ಕೊರಿ ಅಂತಂದು ಅವರ ತಂದೆ ಆ ಶಿಕ್ಷಕರಿಗೆ ಹೇಳಿದರು. ಅವಾಗ ಶಿಕ್ಷಕರು ಆಯ್ತಂತ ಕರ್ಕೊಂಡ್ರ. ಕರ್ಕೊಂಡ ಮೇಲೆ ಈ ತಂದೆ ಏನು ಮಾಡಿದ್ನಂದ್ರೆ ಆ ಮಗನಿಗೆ ಬ ಒಳ್ಳೆ ಬಡ್ಗಿ ತೊಗೊಂಡು ಕೇಸಿಂದ ಮೈ ಉಳ್ಳಂಗೆ ಹೊಡೆದ ಅವ್ರ ಮಗನಿಗೆ. ಅವಾಗ ಶಾಲಿ ಶಿಕ್ಷಕರಿಗೆ ಆಶ್ಚರ್ಯ ಆಗಿ ಕೇಳಿದ್ರು, ಅಲ್ಲ ನಾನ ತಪ್ಪಾತಂತ ಕ್ಷಮಿಸಿ ಒಳಗೆ ಕರ್ಕೊಂಡಿನಿ, ಅವ ಶೇಂಗಾ ಸೊಟ್ಟಿ ಒಗದಿಲ್ಲ ಅಂದರೂ ಒಳಗೆ ತ ಕರ್ಕೊಂಡಿನಿ, ನೀವ್ಯಾಕೆ ಈಗ ಹೊಡ್ಯಾಕತ್ತೀರಿ ಅಂತ ತಿಳ್ಕೊಂಡು ಆ ಶಿಕ್ಷಕರು ಆ ತಂದೆಗೆ ಕೇಳಿದಾಗ ಆ ತಂದೆ ಒಂದು ಮಾತು ಕಿಮ್ಮತ್ತಿನ ಮಾತು ಹೇಳ್ತಾನಂತ, ಇವಂಗೆ ಯಾಕೆ ಹೊಡ್ಯಾಕತ್ತೀನಿ ಅಂತಂದ್ರೆ ಯಾರ ಸೊಟ್ಟಿ ತಿಂದು ಹೋಗಲ್ಯಾಕ, ಆದ್ರೆ ಸಾಲೆ ಅವನನ್ನೋದು ಅಭಿಮಾನದಿಂದ ಆ ಸೊಟ್ಟಿ ತೆಗೆದ ಕೇಸಿಂದ ಹೊರಗೆ ಒಗಿಬೇಕಿಲ್ಲ, ಅದು ಅವನ ಕರ್ತವ್ಯ ಅದ, ಅದನ್ನು ಬಿಟ್ಟ ಅಲ್ಲೇ ಬಿಟ್ಟನಲ್ಲ ತಿಳ್ಕೊಂಡು ಅವನು ನಾಯಿ ಹೊಡೆದಂಗೆ ಅವ್ರ ತಂದೆ ಮಗನಿಗೆ ಹೊಡೆದಂತ. ಅದ ಸಣ್ಣ ಮಗು ಮುಂದೊಂದು ದಿನ ಯಾರಾಗ್ತಾರಂದ್ರೆ ಬಾಲ್ ಗಂಗಾಧರನಾಥ್ ತಿಲಕರಾಗಿ ಬೆಳೀತಾರ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು. ಹಂಗ ನನ್ನ ಶಾಲೆ ನನ್ನ ಗುರುಗಳಂತ ತಿಳ್ಕೊಂಡು ನೀವೆಲ್ಲರೂ ಕೂಡ ಅಭಿಮಾನವನ್ನು ಇಟ್ಕೊಂಡು ಈ ಗುರುವಂದನ ಕಾರ್ಯಕ್ರಮ ಮಾಡ್ತಾ ಇರೋದು ನಮಗೆ ಭಾಳ ಖುಷಿಯನ್ನು ತಂದಿದೆ. ಸಾಧನೆ ಮಾಡ್ರಿ, ಏನಾದರೂ ಒಂದು ಸಾಧನೆ ಗುರಿ ಇರ್ಬೇಕು ನಮ್ಮ ಮುಂದೆ, ಅಂದರೆ ಈ ಜೀವನಕ್ಕೆ ಕಿಮ್ಮತ್ತದ, ಇಲ್ಲ ಅಂದ್ರೆ ಕಿಮ್ಮತ್ತು ಕೊಡೋದಿಲ್ಲ. ನೀವು ದೊಡ್ಡ ಫಾರ್ಚುನರ್ ಕಾರ್ ತಗೋರಿ, ದೊಡ್ಡ ಬೆಂಚ್ ಕಾರ್ ತಗೋರಿ, ಆ ಕಾರಿನೊಳಗೆ ಬ್ರೇಕ್ ಇದ್ರ ಆ ಕಾರಿಗೆ ಕಿಮ್ಮತ್ತು. ನೀವು ದೊಡ್ಡ ಐಫೋನ್ ತಗೋರಿ, ಐಫೋನ್ ಸಿಕ್ಸ್ಟಿ ಪ್ರೋ ಮ್ಯಾಕ್ಸ್ ತಗೋರಿ, ಫಿಫ್ಟೀನ್ ಪ್ರೋ ಮ್ಯಾಕ್ಸ್ ತಗೋರಿ, ಯಾವ್ದಾರ ತಗೋರಿ, ಲಕ್ಷ ರೂಪಾಯಿ ಕೊಟ್ಟು ಆ ಫೋನಿಗೆ ಮುನ್ನೂರು ರೂಪಾಯಿ ಕೊಟ್ಟು ರಿಚಾರ್ಜ್ ಮಾಡಿಸಿದ್ರ ಆ ಫೋನಿಗೆ ಕಿಮ್ಮತ್ತು. ನೀವು ದೊಡ್ಡ ದೇವಸ್ಥಾನ ಕಟ್ರಿ, ಆ ದೇವಸ್ಥಾನದೊಳಗೆ ಮೂರ್ತಿ ಇದ್ರ ಆ ದೇವಸ್ಥಾನಕ್ಕೆ ಕಿಮ್ಮತ್ತ. ನೀವು ದೊಡ್ಡ ಏನು ಬೇಕಾದ್ ಮಾಡ್ರಿ, ನೀವು ಊಟ ಮಾಡ್ರಿ ಮನೆ ಒಳಗೆ, ಆ ಊಟದೊಳಗೆ ಉಪ್ಪಿದ್ರ ಆ ಊಟಕ್ಕೆ ಕಿಮ್ಮತ್ತ. ಹಂಗೆ ಈ ಜೀವನದೊಳಗೆ ಏನಾದರೂ ಒಂದು ಸಾಧನೆ ಇದ್ರ ಅಟ್ಟ ಈ ಜಗತ್ತು ನಿಮಗೆ ಕಿಮ್ಮತ್ತು ಕೊಡ್ತದ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕಿಲ್ಲ ಅಂದ್ರೆ ಯಾರು ಕೂಡ ನಿಮಗೆ ಕಿಮ್ಮತ್ತು ಕೊಡಂಗಿಲ್ಲ. ಅದಕ್ಕೆ ಗಾಡಿ ತೊಗೊಂಡು ಹೋದ್ ನೋಡಿ ಸೌಂಡ್ ಮಾಡ್ಕೊಂಡು. ನಿಜವಾದ ಯುವಕರಂತ ಯಾರಿಗೆ ಕರೀತಾರಂದ್ರೆ, ಓ ಯುವಕ, ಯಾರು ನಿನ್ನ ನಾಯಕ? ರಾಜಕಾರಣಿ ನಿನ್ನ ನಾಯಕನೇ? ಅಲ್ಲ ಅಲ್ಲ. ಸಿನಿಮಾದಲ್ಲಿ ಬಿಗ್ ಸ್ಕ್ರೀನ್ ಮೇಲೆ ಬಂದ ಕೇಸಿಂದ ಬೀಡಿ ಸಿಗರೇಟ್ ಸೇದ ಕೇಸಿಂದ ಕಣ ಕಣದಲ್ಲಿ ಕೇಸರಿ ಅಂತ ನಿಮಗೆ ಚಟ ಮಾಡಿಸೋ ನಿಮ್ಮ ನಾಯಕನೇ? ಅಲ್ಲ ಅಲ್ಲ. ನಿಜವಾದ ನಾಯಕರು ಯಾರತ್ತಂದ್ರೆ ನಿಮ್ಮ ಜೀವನಕ್ಕೆ, ನಿಜವಾದ ನಿಮ್ಮ ಜೀವನಕ್ಕೆ ಯಾರು ಹೀರೋಗಳಾಗಬೇಕಂತಂದ್ರೆ ಸಿನಿಮಾದಲ್ಲಿ ನಟನೆ ಮಾಡುವಂಥ ಹೀರೋ ಹೀರೋಯಿನ್ಗಳು ನಿಮ್ಮ ಜೀವನಕ್ಕೆ ಆದರ್ಶ ಆಗ್ಬಾರ್ದು, ಅವ್ರ ಹೀರೋಗಳಾಗಬಾರ್ದು. ನಿಮ್ಮನ್ನ ಒಂಬತ್ತು ತಿಂಗಳ ಕಷ್ಟಪಟ್ಟು ನಿಮ್ಗೆ ಹಗಲು ಇರುಳನ್ನದೇ ಕಷ್ಟಪಟ್ಟು ನಿಮ್ಮನ್ನ ಚಲೋ ಸಾಲಿ ಕಲಿಸಿ ಸಾಧನೆ ಮಾಡತ್ ಬೆನ್ನ ತಟ್ಟಿಂಥ ಶಾಲೆಗೆ ಸೇರ್ಸಾರಲ್ಲ ನಿಮ್ಮ ತಂದೆ ತಾಯಿಗಳು, ಅವ್ರು ನಿಮ್ಮ ಜೀವನಕ್ಕೆ ನಿಜವಾದ ಹೀರೋಗಳಾಗ್ಬೇಕು. ದೇಶದ ಗಡಿಯನ್ನು ಕಾಯ್ತಿರ್ತಕ್ಕಂಥ ಯೋಧ ನಿಮ್ಮ ನಿಜವಾದ ಹೀರೋ ಆಗ್ಬೇಕು. ನಮ್ಮ ಹೊಟ್ಟೆಗೆ ಅನ್ನ ಹಾಕುವಂಥ ದೇಶದ ಬೆನ್ನೆಲುಬಾಗಿರ್ತಕ್ಕಂಥ ರೈತ ನಿಮ್ಮ ಹೀರೋಗಳಾಗಬೇಕೆ ಹೊರತು ಸಿನಿಮಾದಲ್ಲಿ ನಟನೆ ಮಾಡುವಂಥ ಹೀರೋ ಹೀರೋಯಿನ್ಗಳನ್ನ ಯಾರು ಕೂಡ ಆದರ್ಶವಾಗಿ ಇಟ್ಕೊಳ್ಬಾರ್ದು. ಅವ್ರು ಏನು ಕಲಿಸ್ತಾರೆ ನಿಮ್ಗೆ? ಏನು ಕಲಿಸ್ತಾರ? ಚಂದ ಚಟ ಮಾಡ್ರಿ, ಹೋಗಿ ಬೆಟ್ಟಿಂಗಿಗೆ I P L match ನಡೆದದ, ಚಂದ ಬಡಿ ಬೆಟ್ಟಿಂಗ್ ಕಟ್ರಿ ಅಂತ ಅಡ್ವರ್ಟೈಸ್ಮೆಂಟ್ ಕೊಡೋರು ನಿಮ್ಮ ಹೀರೋಗಳಾಗ್ಬೇಕಾ? ಅಂಥವ್ರನ್ನ ಆದರ್ಶವಾಗಿ ಇಟ್ಕೋತೀರಿ ನೀವೆಲ್ಲ? ಅಂಥವ್ರು ಯಾರು ಕೂಡ ಆದರ್ಶವಾಗಿ ಇಟ್ಕೊಳ್ಬಾರ್ದು. ನಿಜವಾದ ಯುವಕರಂತ ಯಾರಿಗೆ ಕರೀತಾರ ಅಂತಂದ್ರೆ ಬುಲೆಟ್ ಗಾಡಿ ಅರಕ್ ಪ್ಯಾಂಟ್ ಹಾಕೊಂಡು ಹೆಬ್ಬುಲಿ ಕಟಿಂಗ್ ಮಾಡ್ಕೊಂಡು ಬುಲೆಟ್ ಗಾಡಿ ತೊಗೊಂಡು ಸೌಂಡ್ ಮಾಡೋರು ನಿಜವಾದ ಯುವಕರು ಅನ್ನೋದಿಲ್ಲ. ನಿಜವಾದ ಯುವಕರಂತ ಯಾರಿಗೆ ಕರೀತಾರ ಅಂತಂದ್ರೆ ಏನಾದರೂ ಒಂದು ಸಾಧನೆ ಮಾಡಿ ತಮ್ಮ ಹುಟ್ಟಿದ ಊರ ಹೆಸರು, ತಂದೆ ತಾಯಿ ಹೆಸರು, ತನ್ನ ಹೆಸರು ಇಡೀ ಕರ್ನಾಟಕದಾದ್ಯಂತ ಸೌಂಡ್ ಮಾಡಂಗೆ ಯಾರು ಮಾಡ್ತಾರಲ್ಲ ಅವ್ರಿಗೆ ನಿಜವಾದ ಯುವಕರಂತ ಕರೀತಾರ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು. ಅಂಥ ಯುವಕರು ನೀವೆಲ್ಲರೂ ಕೂಡ ಆಗ್ಬೇಕು. ಒಟ್ಟು ಸಾಧನೆ ಮಾಡಿ. ಹೆಂಗೆ ಸಾಧನೆ ಮಾಡ್ಬೇಕಂದ್ರೆ ನೈ ನಿಮ್ಮ ಕೊರ ಒಳಗೊಂದು ಕೊರಗಿರ್ತದೆ. ಏನು ಕೊರಗಿರ್ತದೆ? ನಾ ಅವ್ರಂಗಿಲ್ಲ, ಅಟ್ಟು ಶ್ರೀಮಂತಿಲ್ಲ, ಹಂಗಿಲ್ಲ, ಅವನಂಗಿಲ್ಲ, ಅದು ಇದ್ರೆ ನಾ ಅದು ಮಾಡ್ತಿದ್ದೆ, ಇದು ಇದ್ರೆ ಇದು ಮಾಡ್ತಿದ್ದೆ ಅಂತ ನಮ್ಮ ತಲೆ ಒಳಗಿರ್ತದೆ. ನೀವು ಜೀವನದೊಳಗೆ ಒಂದು ನೆನಪಿಟ್ಕೋರಿ, ನಿಮ್ಮಂಗೆ ಯಾರೂ ಇರಂಗಿಲ್ಲ. ನಿಮ್ಮಂಗೆ ಏಳು ಜನ ಇರ್ತಾರಂತ ಐತಿ, ಆದ್ರೆ ನಾ ಅಂತೂ ಯಾರನ್ನೂ ನೋಡಿಲ್ಲ. ನನ್ನಂಗೆ ಏಳು ಜನ ಇದ್ದವ್ರು ನಾ ಅಂತೂ ನೋಡೇ ಇಲ್ಲ. ಅದಕ್ಕೆ ನಿಮ್ಮಂಗೆ ಈ ಜಗತ್ತಿನೊಳಗೆ ಯಾರೂ ಇಲ್ಲ. ಭಗವಂತ ವಿಶೇಷವಾಗಿ ಯಾ ಎಲ್ಲರ ಒಳಗೂ ಒಂದು ಶಕ್ತಿಯನ್ನು ಕೊಟ್ಟ ಕಳಸೇ ಇರ್ತಾನ. ಆದ್ರೆ ಅದು ಉಪಯೋಗ ಮಾಡುವಂಥ ಬುದ್ಧಿಶಕ್ತಿ ನಮ್ಮೆಲ್ಲರಲ್ಲಿ ಇರ್ಬೇಕು. ಒಳಗೆ ನಾವು ಈಗೆಲ್ಲ ಹೊರಗೆ ಕೋರ್ಸ್ ಮಾಡಾಕತ್ತೇವೆ, ಆ ಕೋರ್ಸ ಈ ಕೋರ್ಸ ಎಲ್ಲ ಮಾಡಾಕತ್ತೇವೆ. ಆದ್ರೆ ಕೋರ್ಸ್ ಮಾಡೋಕ್ಕಿಂತ ಮುಂಚೆ ನಮ್ಮೊಳಗೆ ಏನಿರ್ಬೇಕಂದ್ರೆ ಒಂದು ಫೋರ್ಸ್ ಇದ್ದಾಗ ಮಾತ್ರ ನೀವೇನಾದರೂ ಕೂಡ ಸಾಧನೆ ಮಾಡಲಿಕ್ಕೆ ಸಾಧ್ಯ. ನಾ ಏನಾದರೂ ಮಾಡ್ತೀನಿ ಅಂತಕ್ಕಂಥ ಫೋರ್ಸ್ ಇರ್ಬೇಕು ನಿಮ್ಮ ಎದೆ ಒಳಗೆ. ಹಂಗೆ ನೀವೆಲ್ಲರೂ ಕೂಡ ಒಂದು ತಲೆ ಒಳಗೆ ಹುಚ್ಚಿರ್ಬೇಕು. ಸಾಧನೆ ಮಾಡ್ಬೇಕಂದ್ರೆ ತಲೆ ಒಳಗೆ ಹುಚ್ಚಿರ್ಬೇಕು, ಎದೆಯಾಗ ಕಿಚ್ಚಿರ್ಬೇಕು. ಅಂದ್ರೆ ನೀವೇನಾದರೂ ಒಂದು ಸಾಧನೆ ಮಾಡಲಿಕ್ಕೆ ಸಾಧ್ಯ ಐತಿ. ನಿಮ್ಮ ಸಾಧನೆ ಯಾವ ಥರನಾಗಿರ್ಬೇಕಂದ್ರೆ ಇವತ್ತು ಯಾರು ನಿಮ್ಗೆ ಫ್ಯೂಚರ ಇಲ್ಲ ಅಂದಿರ್ತಾರಲ್ಲ ಅವ್ರ ಮುಂದೆ ಫಾರ್ಚುನರ್ ಕಾರ್ ತೊಗೊಂಡು ಅಡ್ಡಾಡ್ಬೇಕು ನೀವೆಲ್ಲರೂ ಕೂಡ. ಇವತ್ತು ಯಾರು ನಿಮ್ಗೆ ಯೂಸ್ ಇಲ್ಲ ಅಂದಿರ್ತಾರಲ್ಲ ಅವರ ನ್ಯೂಸ್ ಪೇಪರ್ದಂಗೆ ಓದ್ಬೇಕು ನಿಮ್ಮೆಲ್ಲರ. ಇವತ್ತು ಯಾರು ನಿಮ್ಗೆ ಇನ್ಕಮ್ ಇಲ್ಲ ಹೋಗಂದಿರ್ತಾರಲ್ಲ ಅವರ ಮುಂದೊಂದು ದಿನ ಶಾಲು ಮಾಲಿ ಹಾಕಿ welcome ಮಾಡ್ಬೇಕು ನಿಮ್ಮೆಲ್ಲ. ಇವತ್ತು ಯಾರು ನಿಮ್ಗೆ ಗೆಟೌಟ್ ಅಂದಿರ್ತಾರೆ ನೋಡು, ಹೊರಗೆ ಹೋಗಿ ಗೆಟೌಟ್ ಅಂದಿರ್ತಾರೆ ನೋಡು, ಅವರ ಮುಂದೊಂದು ದಿನ ನಿಮ್ಗೆ ಕಟೌಟ್ ನಿಲ್ಲಿಸಿ ಸ್ವಾಗತ ಮಾಡ್ಬೇಕು. ಆ ಥರನಾಗಿ ನೀವೆಲ್ಲರೂ ಕೂಡ ಸಾಧನೆ ಮಾಡ್ಬೇಕು.
ಇದಕ್ಕೆ ಜೋರು ಚಪ್ಪಾಳೆ ತರೇ. ಫೋನ್ ತಿಕ್ಕದ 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 ಅವು ಹೆಂಗಾಗ್ಬಿಟ್ಟದಂದ್ರೆ ತಿಕ್ಕಿ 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 ಕೈಯ ಸೌದೋಗ್ಯಾವ ಎಲ್ಲರೂ. ಈಗ ಈ ಆಧುನಿಕ ಜಗತ್ತು ಹೆಂಗೆ ನಡ್ದದಂದ್ರೆ ಸರ, ಈಗ ಒಟ್ಟಿಗೆ ಇಟ್ಟಿರ್ಲಿಕ್ಕೆ ನಡೀತದ, ಒಟ್ಟಿಗೆ ಇಟ್ಟಿರ್ಲಿಕ್ಕೆ ನಡೀತದ, ಫೋನ್ಯಾಗ ನೆಟ್ ಇರಕ್ ನೆಟ್ ಇರ್ಲಿಕ್ಕೆ ನಡೆಯಂಗಿಲ್ಲ ಈ ಜಗತ್ತಿಗೆ. ಅಟ್ಟ ಚೇಂಜ್ ಆಗಕತ್ತದ. ನಾನು ಒಬ್ಬ ಬರೇ ಏನು ಮಾಡತ್ತಿದ್ದ, ಬರೇ ರೀಲ್ಸ್ ಮಾಡೋದು. ನನಗೆ ಅಷ್ಟು ಜನ ಫಾಲೋವರ್ಸ್ ಅದಾರ್ರಿ, ನಾ ರೀಲ್ಸ್ ಇಟ್ಟು ಮಾಡ್ತೀನಿ, ಮಿಲಿಯನ್ ಗಟ್ಟಲೆ ವ್ಯೂಸ್ ಆಗಕತ್ತವ್ರಿ ನಮ್ಮ, ಅಟ್ಟು ಫಾಲೋವರ್ಸ್ ಇಟ್ಟು ಫಾಲೋವರ್ಸ್ ಅಂತ ಬಂದು ಹೇಳಿದ. ನನಗೆ ಭಾಳ ಖುಷಿ, ಭಾಳ ಚಂದ ಬೆಳ್ಯಾಕತ್ತಿ ಅಂತ ಹೇಳಿದೆ. ಒಂದು ದಿನ ಏನಾತಂದ್ರೆ ಆಕ್ಸಿಡೆಂಟ್ ಆತವ್. ಆಕ್ಸಿಡೆಂಟ್ ಆಗಿ ಅವನು ದವಾಖಾನಿಗೆ ಕರ್ಕೊಂಡು ಹೋಗಿದ್ರು. ದವಾಖಾನಿಗೆ ಕರ್ಕೊಂಡು ಹೋದಾಗ ನಾ ಮಾತಾಡ್ಸಕ್ಕೆ ಹೋದಾಗ ಒಳಗೆ ಕುಂತಿದ್ದ ಅವ, ಕಾಲು ಮುರ್ಕೊಂಡು ಒಳಗೆ ಕುಂತಿದ್ದ. ಅವಾಗ ಹೋಗಿ ಕೇಳಿಸಿ ಹೇಳಿದೆ, ಅಲ್ಲೋ ನಿನ್ನ ಇನ್ಸ್ಟಾಗ್ರಾಮ್ದಾಗ ಅಷ್ಟು ಜನ ಫಾಲೋವರ್ಸ ಇಟ್ಟು ಜನ ಫಾಲೋವರ್ಸ್ ಅಂದು ಹೊರಗೆ ಯಾರು ನಿಮ್ಮ ತಂದೆ ತಾಯಿ ಬಿಟ್ಟು ಯಾರು ಕಾಣವಲ್ರಲ್ಲ, ಎಲ್ಲ ಫಾಲೋವರ್ಸ್ ಎಲ್ಲಿ ಅದಾರ ಅಂತ ಕೇಳಿದೆ. ಅವಾಗ ಅವ ಗಪ್ಪ ಆದವ. ಅದಕ್ಕೆ ಜೀವನದೊಳಗೆ ಇಟ್ಟ ಅರ್ಥ ಮಾಡ್ಕೋರಿ, ನೀವು ಅಟ್ಟು ಇಟ್ಟು ಇಟ್ಟು ಮೆರಿಬೇಕ, ಯಾರು ಬರಂಗಿಲ್ಲ ನಮ್ಮ ಜೀವನದೊಳಗೆ. ಇನ್ನೊಂದು ನೀವು ಬೆಳೆ ಹಾಕತ್ತೀರಿ ಅಂದ್ರೆ ಕಾಲು ಜಗ್ಗೋರ ಭಾಳ ಜನ ಇರ್ತಾರೆ, ನಿಮ್ಮ ಕೈ ಹಿಡ್ದು ಮ್ಯಾಲೆ ಎತ್ತೋರು ಯಾರು ಕೂಡ ಇರೋದಿಲ್ಲ. ಅದಕ್ಕೆ ಯಾರನ್ನೂ ನಂಬಿ ಬದುಕಕ್ಕೆ ಹೋಗ್ಬೇಡ್ರಿ. ನಿಮ್ಮ ತೋಳ್ಬಲ, ನೀವು ತಾರಾಬಲ ನಂಬುತ್ತೀರೋ ಬಿಡ್ತೀರೋ ಇಲ್ಲ ಗೊತ್ತಿಲ್ಲ, ನಿಮ್ಮ ತೋಳ್ಬಲ ನಂಬಿ ನೀವು ಕೆಲಸ ಮಾಡ್ರಿ, ನಿಮ್ಮ ಕೆಲಸಗಳು ಎಲ್ಲ ಸಕ್ಸಸ್ ಆಗ್ತಾವಂತಕ್ಕಂಥ ಮಾತನ್ನು ನಿಮ್ಗೆ ಹೇಳಕ್ಕೆ ಇಚ್ಛ. ರಾಜರು ಆಳಿರ್ತಕ್ಕಂಥ ಭೂಮಿ ಐತಿದು. ಇದು ಪಟವರ್ಧನ್ ರಾಜ, ಇದು ರಾಜಭಾರ ನಡೆಯುವಂಥ ಸ್ಥಳ. ಇಲ್ಲಿ ಈ ಭೂಮಿಗೆ ಈ ಮಣ್ಣಿಗೆ ಎಂಥ ತಾಕತ್ತೈತೆ ಅಂದ್ರೆ, ಈ ಕಂಪೌಂಡ್ ಒಳಗೆ ಎಂಥ ಕಲ್ಲಿನಂಥ ವಿದ್ಯಾರ್ಥಿಗಳು ಬಂದರೂ ಸಹಿತ ಹೊರ ಹೋಗುವಾಗ ಮೂರ್ತಿ ಆಗೇ ಹೋಗ್ಬೇಕು, ಅಂಥ ಪವರ್ ಈ ಮಣ್ಣಿನೊಳಗೆ ಐತೆ ಅಂತಕ್ಕಂಥದ್ದು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಹಂಗೆ ಈ ಬಿ ಎಲ್ ಡಿ ಸಂಸ್ಥೆ ಒಳಗೆ ನೀವೆಲ್ಲರೂ ಹಲವಾರು ವಿದ್ಯಾರ್ಥಿಗಳು ಕಲಿತ ಕೆಟ್ಟಿಂದ ಎಲ್ಲರೂ ಕೂಡ ಸಾಧನೆ ಮಾಡ್ತಾ ಇದ್ದೀರಾ. ಅದಕ್ಕೆ ನೀವೆಲ್ಲ ಮುಂದೆ ಜೀವನದೊಳಗೆ ಒಟ್ಟು ದೊಡ್ಡ ಮಟ್ಟದೊಳಗೆ ನೀವೆಲ್ಲರೂ ಕೂಡ ಸಾಧನೆ ಮಾಡಿರಿ ಅಂತಕ್ಕಂಥ ಮಾತನ್ನು ನಿಮ್ಮೆಲ್ಲರಿಗೂ ಸಹಿತ ತಿಳಿ ಹೇಳಿ, ಈ ಗುಟ್ಕಾ ತಿನ್ನೋದು, ಈಗ ನಾವು ಊರು ಇಡೀ ಜಮಖಂಡಿ ತುಂಬ ಏನು ಮಾಡ್ಯಾವತ್ತಂದ್ರೆ ಜೋಳಿಗೆ ಹಿಡ್ಕೊಂಡು ವಾರ್ಡ್ ವಾರ್ಡ್ ಪಾದಯಾತ್ರೆ ಮಾಡಿದ್ದೇವೆ ನೋಡ್ರೇನೋ. ಯಾರು ಜಮಖಂಡಿಯವ್ರು ಅದಿರೇನೋ ಇಲ್ಲ? ಬ್ಯಾರೆ ಊರನವ್ರು ಅದಿರಿ, ಅವ ವಾಜಂತ್ರಿ ಕೈ ಎತ್ತ. ನಾವು ಜೋಳಿಗೆ ಹಿಡ್ಕೊಂಡು ಎದಕ್ಕೆ ಅಡ್ಡಾಡಿದೇವತ್ತಂದ್ರೆ, ಈಗಿನ ಯುವಕರು ಎತ್ತ ಕಡೆ ಮುಖ ಮಾಡ್ಕೊಂಡು ಹೊಂಟವತ್ತಂದ್ರೆ ಸಣ್ಣ ವಯಸ್ಸಿನೊಳಗೆ ಗುಟ್ಕ ತಿಂದು ಮಟ್ಕ ಆಡಿ ಮಠಕ್ಕೆ ಬರಲಾರ್ದಂಗೆ ಗೊಟಕ್ ಅನ್ನುವಂಥ ಯುವಕರು ಇವತ್ತಿನ ದಿನಮಾನದೊಳಗೆ ಹುಟ್ಟಾಕತ್ತಾರ. ಆದ್ರೆ ಬಿ ಎಲ್ ಡಿ ಸಂಸ್ಥೆ ಒಳಗೆ ಎಂಥ ಯುವಕರು ನಿರ್ಮಾಣ ಆಗ್ಬೇಕತ್ತಂದ್ರೆ ಕೇವಲ ಇಪ್ಪತ್ತೊಂದನೇ ವಯಸ್ಸಿನೊಳಗೆ ಇಡೀ ಭಾರತದ ಸ್ವತಂತ್ರಕ್ಕಾಗಿ ಹೋರಾಡಿರ್ತಕ್ಕಂಥ ಭಗತ್ ಸಿಂಗ್ನಂಥ ಯುವಕರು ಈ ಬಿ ಎಲ್ ಡಿ ಸಂಸ್ಥೆ ಒಳಗೆ ನಿರ್ಮಾಣ ಆಗ್ಬೇಕು. ಹಂಗೆ ಸಾಧನೆ ಮಾಡ್ತಿರಲ್ಲ ನೀವೆಲ್ಲ? ಅಜ್ಜರ, ನಾವು ಏನಾದರೂ ಒಂದು ಸಾಧನೆ ಮಾಡೇ ಮಾಡ್ತೀವ್ರಿ, ಈ ಜಮಖಂಡಿಗೆ ಒಂದು ಕೀರ್ತಿ ತರುವಂಥ ಮಕ್ಕಳು ನಾವು ಆಗ್ತೀವ್ರಿ ಅಜ್ಜರ ಅಂತ ಜೋರು ಚಪ್ಪಾಳೆ ತಡ್ರಿ ನೋಡಮ್ಮ.
ಹ್ಞೂ ಸಾಕು. ದಯವಿಟ್ಟು ನಿಮ್ಗೆ ಹೇಳೋದೇನಂತಂದ್ರೆ ಒಟ್ಟ ಚಟ ಮಾಡಕ್ಕೆ ಹೋಗ್ಬೇಡ್ರಿ. ಒಟ್ಟ ಬೀಡಿ ಸೇದೋದು, ಸಿಗರೇಟ್ ಸೇದೋದು, ಗುಟ್ಕಾ ತಿನ್ನೋದು ಇವ್ಯಾವು ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ನೀವು ಕೂಡ ಹೆಣ್ಮಕ್ಳ ನಿಮ್ಮ ಚಟ ಏನೂ ಇರಲ್ಲವ, ಭಾಳ ಒಳ್ಳೆಯವ್ರು ನೀವು. ಗಂಡ್ಮಕ್ಳು ಹಠ ಮಾಡ್ತಾವೆ, ನಿಮ್ಮ ಕೆಟ್ಟ ಚಟ ಏನದು ಗೊತ್ತ ನೀವು? ಅವ್ರಿಗೆ ಗೊತ್ತೈತೆ ನೋಡು, ಚಾಡ ಚುಚ್ಚೋದಂತ ನೋಡಲ್ಲಿ. ಈ ಹೆಣ್ಮಕ್ಳದು ಏನಿರ್ತಾವಲ್ಲ, ಇಲ್ಲಿದ್ದು ಹೋಗಿ ಅಲ್ಲಿ ಹೇಳೋದು, ಅಲ್ಲಿ ತಂದು ಇಲ್ಲಿ ಹೇಳೋದು, ಮನಿ ಮನಿನ ಡಮಾರ ಒಂದ ಚಾಡದಿಂದ. ಇಂಥ ಚಟನೂ ಯಾರು ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಸುಳ್ಳು ಹೇಳೋದು ಒಂದು ಚಟನ, ಇನ್ನೊಬ್ಬರು ಬೆಳ್ಯಾಕತ್ತಾರಂದ್ರೆ ಅವ್ರ ಕಾಲು ಹಿಡಿದು ಜಗ್ಗೋದು ಒಂದು ಚಟನ, ಇನ್ನೊಬ್ಬರ ಬಗ್ಗೆ ನಿಂದನೆ ಮಾಡೋದು ಒಂದು ಚಟನ, ಅಪಹಾಸ್ಯ ಮಾಡೋದು ಒಂದು ಚಟನ. ಇಂಥ ಚಟನೂ ಕೂಡ ಯಾರು ಮಾಡಕ್ಕೆ ಹೋಗ್ಬೇಡ್ರಿ ಅಂತಕ್ಕಂಥ ಮಾತನ್ನು ನಿಮ್ಮೆಲ್ಲರಿಗೂ ಸಹಿತ ಹೇಳಿ, ಎಲ್ಲರೂ ಅಣ್ಣ ತಂಗಿ, ಅಣ್ಣ ತಮ್ಮ ಈ ರೀತಿ ಒಳಗೆ ನೀವೆಲ್ಲರೂ ಕೂಡ ಬೆಳೀರಿ ಅಂತಕ್ಕಂಥ ಮಾತನ್ನು ನಿಮ್ಮೆಲ್ಲರಿಗೂ ಸಹಿತ ತಿಳಿ ಹೇಳಿ, ಈಗಾಗಲೇ ಸಮಯ ಭಾಳ ಹೊತ್ತಾಗಿ ಮಾತಾಡ್ಕೊತ ಕುಂತಿದೆ. ಹಿಂದೊಬ್ಬ ಬಡಿಗೆ ಹಿಡ್ಕೊಂಡು ಅಡ್ಡಾಡಕತ್ತ, ನನಗೆ ಎದ್ರಿಗೆ ಸ್ಟಾರ್ಟ್ ಆತ. ಅಲ್ಲ ಬಡಿಗೆ ಹಿಡ್ಕೊಂಡು ಯಾಕೆ ಅಡ್ಡಾಡಕತ್ತೀವ ಅಂತ ನಾ ಕೇಳಿದೆ. ಅಜ್ಜರ ನೀವು ಸುಮ್ಮ ಮಾತಾಡಕ್ಕೆ ಬಂದಿರಿ, ಸುಮ್ಮ ಮಾತಾಡ್ರಿ ಅಂದ. ಆಯ್ತಂದು ಮಾತಾಡಕ್ಕೆ ಸ್ಟಾರ್ಟ್ ಮಾಡಿದೆ. ಅವ ದಂಡ್ಯಾಗಿದ್ದವ್ ನಡ್ಬರ್ಕ ಬಂದ ಬಡಿಗೆ ಹಿಡ್ಕೊಂಡು. ಇನ್ನೂ ಎದ್ರಿಗೆ ಸ್ಟಾರ್ಟ್ ಆತ, ಅಲ್ಲೋ ದಂಡ್ಯಾಗಿದ್ದಿ ನಡ್ಬರ್ಕ ಬಂದು ಯಾಕೆ ಅಡ್ಡಾಡ? ಅಜ್ಜರ ನೀವು ಸುಮ್ಮ ಮಾತಾಡಕ್ಕೆ ಬಂದಿರಿ, ಸುಮ್ಮ ಮಾತಾಡ್ರ ಅಂದ. ಆಯ್ತಂತ ತಿಳ್ಕೊಂಡು ಅವ ನಡ್ಬರ್ಕ ಬಂದ, ಮುಂದೆ ಬಡಿಗೆ ಹಿಡ್ಕೊಂಡು ಮುಂದೆ ಬಂದವ. ಇನ್ನೂ ಎದಿ ಡಬ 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 ಅನ್ನಕತ್ತ ಎದಿ. ಕೇಳಿದೆ ಅವಂಗ, ಅಲ್ಲೋ ದಂಡೆ ಆಗಿದ್ದೆ ನಡ್ಬರ್ಕ್ ಬಂದು ಈಗ ಮುಂದೆ ಬಡ್ಗಿ ಹಿಡ್ಕೊಂಡು ಅಡ್ಡಾಡಕತ್ತಿ, ಮೊದಲು ನೀ ಯಾಕೆ ಬಡ್ಗಿ ಹಿಡ್ಕೊಂಡು ಅಡ್ಡಾಡಕತ್ತಿ ಹೇಳಂತ ಹೇಳ್ದಾಗ ಅವಾಗ ಅವ ಅನ್ನಂತ, ನಿಮ್ಮನ್ನ ಯಾವ ಕರ್ಸನಲ್ರಿ ಅವ್ನು ಹುಡುಕ್ಯಾಡಕತ್ತೀನಿ ಅಂದವ. ಮತ್ತು ನನಗೆ ಕರ್ಸಿದ ಸರ್ನ, ಪ್ರಿನ್ಸಿಪಲ್ ಸರ್ನ ಆಮೇಲೆ ನೀವು ಹುಡುಕ್ಯಾಡಕ್ಕೆ ಹೋಗ್ಬಾರ್ದು, ಆಮೇಲೆ ಹಂಗೇನಾಗಲ್ಲಲ್ಲ. ಅದಕ್ಕೆ ಜೀವನದೊಳಗೆ ಇಟ್ಟ ನಕ್ಕೋತ ಇರ್ರಿ, ಏನೂ ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ. ದರಾ ಬೇಂದ್ರೆ ಅದ್ ಒಂದ ಮಾತು ಹೇಳತನ, ನಕ್ಕ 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 ಸಾಯ್ರಿ ನಕ್ಷತ್ರ ಹಾಕಿರತ್ತ ದರಾ ಬೇಂದ್ರೆ ಅಜ್ಜ ಹೇಳತನ. ಅದಕ್ಕೆ ಜೀವನದೊಳಗೆ ಏನೋ ಆ ಫೋಟೋಗ್ರಾಫರ್ ಇನ್ನೇ ಎಷ್ಟು ಚಂದ ಫೋಟೋ ಹೊಡ್ಯಾಕತ್ತಿದ್ರು ಅವ್ರು. ಇಟ್ಟ ಜೀವನದೊಳಗೆ ಅರ್ಥ ಮಾಡ್ಕೊರಿ. ಫೋಟೋ ಹೊಡಿವಾಗ ಏನು ಹೇಳ್ತಾರೆ ಎಲ್ಲರಿಗೆ? ಸ್ಮೈಲ್ ಪ್ಲೀಸ್ ಅಂತಿರ್ತಾರೆ. ನೀವಿಟ್ಟ ಅರ್ಥ ಮಾಡ್ಕೊರಿ, ಫೋಟೋ ಹೊಡಿವಾಗ ಸ್ಮೈಲ್ ಪ್ಲೀಸ್ ಸ್ಮೈಲ್ ಪ್ಲೀಸ್ ಅಂತಿರ್ತಾನ. ನಾವು ಫೋಟೋ ಹೊಡಿವಾಗ ಸ್ಮೈಲ್ ಕೊಟ್ರೆ ಆ ಫೋಟೋದಾಗ ಅಷ್ಟ ಚಂದ ಕಾಣುತ್ತೇವಿ. ಜೀವನ ಪರ್ಯಂತರ ಸ್ಮೈಲ್ ಕೊಟ್ಕೋತ ಇದ್ರೆ ಆ ಭಗವಂತನ ಫೋಟೋಗ್ರಾಫರ್ದೊಳಗೆ ನಮ್ಮ ಬದುಕು ಚಂದ ಕಾಣ್ತೈತೆ ಅಂತಕ್ಕಂಥದ್ದು ಅರ್ಥ ಮಾಡ್ಕೋರಿ. ಅದಕ್ಕೆ ಯಾವಾಗಲೂ ಕೂಡ ಯಾವುದು ಟೆನ್ಷನ್ ಮಾಡ್ಕೊಳ್ಕೋಬೇಡ್ರಿ. ಒಂದು ಫೇಲ್ ಆತ ಒಳಗೆ ಕಟ್ಟಿ ಬರ್ರಿ, ಆದ್ರೆ ಚಿಂತೆ ಮಾಡ್ಕೋತ್ಕೊ. ನಿನ್ನೆ ಪಿ ಒಬ್ಬ ಎಸ್ ಎಸ್ ಎಲ್ ಸಿ ಒಳಗೆ ನಿನ್ನೆ ಟಿ ವಿ ಒಳಗೆ ನೋಡಿದೆ ನಾನು. ಅವ ಬಾಗಲಕೋಟೆ ಜಿಲ್ಲೆ ಇಲ್ಲೇ ಚುಳಚಗುಡ್ಡ ಅಂತ ಅವ್ರ ಊರು. ಅವ ಆರಕ್ಕಾರು ಫೇಲ್ ಆಗ್ಯಾನವ. ಅವ್ರ ಮನ್ಯಾಗ ಕೇಕ್ ಕಟ್ ಮಾಡಿ ಸಡಗರ ಆಚರಿಸಾಕತ್ತಾರ. ಮತ್ತು ಹಂಗಿದ್ರೆ ಎಲ್ಲರೂ ಫೇಲ್ ಹಾಕೋತ ಕುಂತೀರಿ ಅಂತೀನಿ. ಮತ್ತು ಆಮೇಲೆ ಪ್ರಿನ್ಸಿಪಲ್ ಸರ್ ನನ್ನ ಹತ್ರ ಬರ್ತಾರೆ. ಅದಕ್ಕೆ ಒಟ್ಟು ಜೀವನದೊಳಗೆ ಸಾಧನೆ ಮಾಡ್ರಿ, ಯಾವುದು ಚಿಂತೆ ಮಾಡಿ.